Hello friends, welcome back to our channel. Friends, ಇವತ್ತು ನಾನು ಬ್ಲೆಡ್ ಫ್ರೈನ ಶೇರ್ ಮಾಡ್ತಾಯಿದ್ದೀನಿ. ಸೊ ಸಿಂಪಲ್ಲಾಗಿ ಸಖತ್ ಟೇಸ್ಟಿಯಾಗಿ ನೀವೊಂದು ಬ್ಲೆಡ್ ಫ್ರೈನ ಮಾಡ್ಕೊಳ್ಬೋದು. ಮತ್ತು ಈ ಒಂದು ಬ್ಲೆಡ್ ಫ್ರೈಗೆ ಏನಿರುತ್ತೆ, ಹಾರ್ಟ್ ಪೇಷೆಂಟ್ಗೆ ತುಂಬಾ ಒಳ್ಳೆಯದು. ಸೊ ಯಾರಾದರೂ ಹಾರ್ಟ್ ಪೇಷೆಂಟ್ ಈ ಮನೇಲಿ ಇದ್ದರು ಅಂತಂದರೆ ತಿಂಗಳಿಗೆ ಒಂದು ಸರಿ ಏನಾದರೂ ಈ ಬ್ಲೆಡ್ ಫ್ರೈನ ಇಡೋದ್ರಿಂದ ತುಂಬಾ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಅಂತ ಅನ್ನೋದು ಆಗುತ್ತೆ. ನೋಡಿ, ಇಷ್ಟು ಬ್ಲೆಡ್ನ ತೊಗೊಂಡಿದ್ದೀನಿ. ಬ್ಲೆಡ್ ಎಲ್ಲನೂ ಈ ರೀತಿಯಾಗಿ ಗಡ್ಡೆ ಹಾಕಬೇಕು. ಸೊ ಆ ಗಡ್ಡೆ ಏನಿರುತ್ತಲ್ಲ ಅದನ್ನು ನಾವು ತೊಗೊಳ್ಬೇಕಾಗುತ್ತೆ. ಇನ್ನು ಎಕ್ಸ್ಟ್ರಾ ವಾಟರ್ ಏನಿರುತ್ತಲ್ಲ ರೆಡ್ಡಾಗಿ, ಸೊ ಅದನ್ನು ನಾವು ರಿಮೂವ್ ಮಾಡಬೇಕು. ನೋಡಿ, ಈ ರೀತಿ ಮೇಲೆ ಏನಿದೆಯಲ್ಲ, ಸೊ ಅದನ್ನು ಮಾತ್ರ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಈಗ ನಾನು ವಾಟರ್ನೆಲ್ಲ ರಿಮೂವ್ ಮಾಡಿದ್ದೀನಿ. ಈ ರೀತಿ ಗಡ್ಡೆಯಾಗಿರ್ತಕ್ಕಂತಹ ಬ್ಲೆಡ್ಡನ್ನು ತೊಗೊಳ್ಬೇಕು. ಸೊ ಈಗ ನಾನು ನೋಡಿ ತೋರಿಸ್ತಿದ್ದೀನಲ್ಲ, ಈ ರೀತಿಯಾಗಿ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀಟಾಗಿ ಸಣ್ಣ ಸಣ್ಣಕ್ಕೆ ಹಚ್ಕೊಂಬಿಟ್ಟು ಇದು ಬೇಗನೆ ಮುಗ್ದೋಗ್ಬಿಡುತ್ತೆ. ಇನ್ನು ಕೆಲವೊಬ್ಬರು ಬ್ಲೆಡ್ನ ಹೇಗಿರುತ್ತೋ ಹಾಗೆ ಗಡ್ಡೆ ರೀತಿಯಾಗಿ ಬಾಯ್ಲ್ ಮಾಡ್ಕೊಂಡು ನಂತರ ಕೂಡ ಕಟ್ ಮಾಡ್ಕೊತಾರೆ. ಸೊ ಯಾವ್ದು ಬೇಕಾದರೂ ಮಾಡ್ಕೊಳ್ಬೋದು. ಈಗ ನಾನು ಸಣ್ಣಕ್ಕೆ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬಾಣಲೆಗೆ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಮತ್ತು ಕರಿಬೇವು ಸೊಪ್ಪನ್ನು ಸೇರಿಸಿದ್ದೀನಿ. ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಹಾಕೋದ್ರಿಂದ ಬ್ಲೆಡ್ಡಲ್ಲಿ ಸ್ಮೆಲ್ ಬರುತ್ತಲ್ಲ, ಸೊ ಅದು ಯಾವುದೂ ಇರೋದಿಲ್ಲ. ಇನ್ನು ಇದ್ರ ಜೊತೆಗೆ ಸಾಂಬಾರು ಈರುಳ್ಳಿ ಹಾಕೋದ್ರಿಂದನೂ ಅಷ್ಟೇ ಫೇಸ್ಗೆ ಈ ಕೌಸು ಹೊಡೆಯುತ್ತೆ ಅಂತ ಹೇಳ್ತಾರಲ್ಲ, ಜಿಡ್ಡು ಅಂತ ಹೇಳಿ, ಸೊ ಅದು ನಮಗೆ ತಾಕೋದಿಲ್ಲ, ಅಷ್ಟೊಂದು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒಂದು ಸ್ವಲ್ಪ ಈರುಳ್ಳಿನ ಸಣ್ಣಕ್ಕೆ ಹಚ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನ್ಕಾಯಿನ ಸಹ ನಾನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನಂತರ ಹಸಿ ಕೊಬ್ಬರಿಯನ್ನು ಸ್ವಲ್ಪ ತುರ್ಕೊಂಡು ಸೇರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿನ ಸೇರಿಸೋದ್ರಿಂದ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಬ್ಲೆಡ್ಡನ್ನ ನಾನು ಡೈರೆಕ್ಟಾಗಿ ಇದೇ ರೀತಿಯಾಗಿ ಬಾಯ್ಲ್ ಮಾಡ್ಕೊತೀನಿ. ಕೆಲವೊಬ್ಬರು ಹೇಳಿದ್ನಲ್ಲ, ಸೊ ಅದು ಹೇಗಿರುತ್ತೋ ಹಾಗೆ ಗಡ್ಡೆ ರೀತಿ ಬಾಯ್ಲ್ ಮಾಡಿಕೊಂಡು ನಂತರ ಕಟ್ ಮಾಡಿ ಒಗ್ಗರಣೆಗೂ ಹಾಕೋತಾರೆ. ಸೊ ನಾನು ಯಾವ ರೀತಿ ಮಾಡ್ತಾಯಿಲ್ಲ, ಬ್ಲೆಡ್ನ ಹಿಂದೆ ಡೈರೆಕ್ಟಾಗಿ ಸೇರಿಸ್ಕೊಂಡು ಇಲ್ಲಿ ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ನ ಸೇರಿಸ್ಕೊಂಡಿದ್ದೀನಿ, ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಮೇಯ್ನಾಗಿ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿಯನ್ನು ನಾವು ಸ್ಕಿಪ್ ಮಾಡದೆ ಮಿಸ್ ಮಾಡಬಾರ್ದು, ಸೇರಿಸ್ಕೊಳ್ಳೇಬೇಕಾಗುತ್ತೆ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ. ಸೊ ನೆಕ್ಸ್ಟ್ ಒಂದು ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಸೇರಿಸ್ಕೊಳ್ಬೇಕಾಗುತ್ತೆ. ಒಂದು 70% ಬ್ಲೆಡ್ ಬಾಯ್ಲ್ ಆಗುತ್ತಲ್ಲ, ಆ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಈ ಎಲ್ಲ ಸಾಮಗ್ರಿ ನಾವು ಏನು ಹಾಕಿದ್ದೀವಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಪುದೀನ ಸೊಪ್ಪು, ಇವೆಲ್ಲನೂ ಜಿಡ್ಡು ನಮಗೆ ಮುಖಕ್ಕೆ ಹೊಡೆಯೋದಿಲ್ಲ ಬ್ಲೆಡ್ನ. ಇಷ್ಟೇ, ಇಷ್ಟು ಸಿಂಪಲ್ಲಾಗಿ ನಾವು ಬ್ಲೆಡ್ ಫ್ರೈನ ಮಾಡ್ಕೊಂಡ್ಬಿಡ್ಬೋದು ಜಸ್ಟ್ ಒಂದು 5 ನಿಮಿಷದಲ್ಲೇ. ನೋಡಿ, ಚೆನ್ನಾಗಿ ಆದರೆ ಮಿಕ್ಸ್ ಮಾಡ್ತಾ ಇರಬೇಕು ಈ ರೀತಿಯಾಗಿ. ನೋಡಿ, ಚೆನ್ನಾಗಿ ಅದು ಬಾಯ್ಲ್ ಆಗ್ತಾ ಆಗ್ತಾ ಬ್ಲ್ಯಾಕ್ ಆಗುತ್ತೆ ಬ್ಲೆಡ್ಡು, ಇದು ಬ್ಲ್ಯಾಕ್ ಹಾಗೆ ಆಗುತ್ತೆ ನಾವು ಏನೇ ಮಾಡಿದ್ರೂ ಅಷ್ಟೇ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ನಿಮಗಿನ್ನೂ ಚೆನ್ನಾಗಿ ಪುಡಿ ಬೇಕು ಅಂತಂದರೆ ಈ ರೀತಿ ಚೆನ್ನಾಗಿ ನಮ್ಮ ಬಾಣಲೆಗೆ ಏನೆಲ್ಲ ಬೇಯ್ತಾ ಇರಬೇಕಾದ್ರೆ ಚೆನ್ನಾಗಿ ಈ ರೀತಿ ಸೌಟಿಂದ ತೊಗೊಂಡು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಇದು ಪುಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಷ್ಟು ಉದುರುದ್ರಕ್ಕಾಗಿದೆ ನೋಡಿ ನಾನು ಮಾಡಿರೋದು. ಈ ರೀತಿಯಿಂದ ತುಂಬಾ ಚೆನ್ನಾಗಿರುತ್ತೆ.
ಸೊ ಹಾರ್ಟ್ ಪೇಷಂಟ್ ಮನೇಲಿತ್ತು ಅಂತಂದರೆ, ಇದ್ದರು ಅಂತಂದರೆ ತಿಂಗಳಿಗೊಂದು ಸರಿ ಆದರೂ ಮಾಡ್ಕೊಳ್ಳಿ. ನನಗೂ ಇದರಲ್ಲಿ ಇಷ್ಟೊಂದು ಆರೋಗ್ಯಕರವಾದ ಒಂದು ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನಂಗೆ ಗೊತ್ತಾದ ಮೇಲೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಾಗಿದೆ ಫ್ರೈ. ಜಸ್ಟ್ ನಿಮಿಷಗಳಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಂಬಿಡ್ಬೋದು. ನೋಡಿ, ಬಿಸಿ ಬಿಸಿಯಾದಂತಹ ರುಚಿ ರುಚಿಯಾದಂತಹ ಬ್ಲೆಡ್ ಫ್ರೈ ಉದುರು ಉದುರಾಗಿ ರೆಡಿಯಾಗಿದೆ. ಜೊತೆಗೆ ನಂಚ್ಕೊಳ್ಳೋಕ್ಕೆ ಈರುಳ್ಳಿ ಇತ್ತು ಅಂತಂದರೆ ಸೈಡಿಗೆ ಪಲ್ಯ ರೀತಿ ಚಿಕನ್ ಸಾಂಬಾರು ಏನಾದರೂ ಮಾಡಿಕೊಂಡು ನಾವು ಬ್ಲೆಡ್ನ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗೂ ತಿನ್ಬೋದು ಪಲ್ಯ ರೀತಿ. ನೀವು ಬೇಕು ಅಂತಂದರೆ ಸಪ್ರೇಟಾಗಿ ಮೊಟ್ಟೆಯನ್ನು ತೆಗೆದು ಒಡೆದ್ಬಿಟ್ಟು ನಾವೀಗ ಮೊಟ್ಟೆ ಹುರಿತೀವಲ್ಲ, ಜಸ್ಟು ಮೊಟ್ಟೆ ಮಾತ್ರ, ಇನ್ನೇನು ಸೇರಿಸ್ಬಾರ್ದು. ಮೊಟ್ಟೆ ಮಾತ್ರನೇ ಫ್ರೈ ಮಾಡಿಕೊಂಡು ಬ್ಲೆಡ್ಗೆ ಸೇರಿಸ್ಕೊಂಡು ಇನ್ನೂ ಚೆನ್ನಾಗಿರುತ್ತೆ. ಸೊ ಬೇಕಾದವರು ಆ ರೀತಿ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಎಗ್ನ ಸೇರಿಸಿಲ್ಲ, ನಿಮಗೆ ಆಪ್ಷನಲ್ ಹೇಳ್ತಾ ಇದ್ದೀನಿ, ಬೇಕು ಅಂದರೆ ಸೇರಿಸ್ಕೊಳ್ಬೋದು ಅಂತ. ಸೊ ಫ್ರೆಂಡ್ಸ್, ಇದೇ ರೀತಿ ಒಳ್ಳೊಳ್ಳೆ ರೆಸಿಪೀಸ್ಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you, thanks for watching. Love you all.